ಫುಲ್ ಅಮ್ಮ ಅಮ್ಮ ಅಂತ ಅಳ್ತಾನೆ. ನೋಡಿ ಹೆಂಗೆ ಮಾಡ್ತಿದ್ದಾನೆ ಅಂತ.
Hello my beautiful viewers, welcome back to my channel. ಇವತ್ತು ನಾನು ತಿಂಡಿಗೆ ಪುಳಿಯೋಗರೆ ಮಾಡೋಣ ಅಂತ ಅನ್ಕೊಂಡು ನಾನಿಲ್ಲಿ ಅಯ್ಯಂಗಾರ್ ಅವ್ರದ್ದು ಪುಳಿಯೋಗರೆ ಮಸಾಲಾನ ಯೂಸ್ ಮಾಡ್ತಾ ಇದ್ದೀನಿ. ಇದಂತೂ ನನಗೆ ತುಂಬಾ ಫೇವ್ರೆಟ್ ಅಂತಾನೆ ಹೇಳ್ಬೋದು. ಸೊ ಪಾಪುನ ಅಮ್ಮ ಎಲ್ಲರೂ ಎತ್ಕೊಂಡಿದ್ರು. ಅಮ್ಮಂಗೆ ಇವಾಗ ಸ್ವಲ್ಪ ಕೈ ಫ್ರಾಕ್ಚರ್ ಆಗಿದೆ. ಸೊ ಹಂಗಾಗಿ ನಾನೇ ಟಿಫನ್ ಮಾಡ್ತೀನಿ. ಅಂಡ್ ನೋಡಿ, ನಮ್ಮನೆ ಕಿಟಕಿ ಒಳಗೇನೆ ಚೆನ್ನಾಗಿ ಬಿಸಿಲು ಬರುತ್ತೆ. ಸೊ ನಾನು ಇವಾಗ ಹುಣಸೆಹಣ್ಣ ನೆನಾಕೊಂಡಿದ್ದೆ. ಅಂಡ್ ಏನೇನ್ ಬೇಕು ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಅಂಡ್ ವಿಶಾಲ್ಗೆ ಇಟ್ಟಿದ್ದೆ, ರೈಸ್ ಆಗುತ್ತೆ ಬೇಗ ಅಂತ. ಸೊ ನೋಡಿ, ನಾನು ಏನೇನ್ ತಗೊಂಡಿದ್ದೀನಿ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ಕಡಲೆಬೇಳೆ, ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ. ಅಂಡ್ ಮೆಣಸಿನ್ಕಾಯಿ, ಕಡಲೆ ಬೀಜ, ಬೆಲ್ಲ, ಕರ್ಬೇವು ಸೊಪ್ಪು, ಅರಿಶಿನ ಸ್ವಲ್ಪ, ಜೀರಿಗೆ ಅಂಡ್ ಸಾಸಿವೆ ಎಲ್ಲಾನು ತಗೊಂಡಿದ್ದೆ. ಸೊ ಇವತ್ತು ಸ್ವಲ್ಪ ಲೇಟ್ ಆಯ್ತು ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕೆ, because current ಇರ್ಲಿಲ್ಲ, ತುಂಬಾ ಮಳೆ ಇತ್ತು ನೈಟ್. ಹಂಗಾಗಿ ಸ್ವಲ್ಪ ನಮ್ಮ ಊರಲ್ಲಿ ನಮ್ಮ ಕಡೆ TCದೆಲ್ಲ ಪ್ರಾಬ್ಲಮ್ ಆಗಿತ್ತು. ಸೊ ನೋಡಿ, ನಾನು ಒಗ್ಗರಣೆ ಹಾಕೊಳ್ಳೋಕೆ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಬಾಣಲಿನ ಸ್ವಲ್ಪ ಕಾಯಕ್ಕಿಟ್ಟಿದ್ದೆ. ಸ್ವಲ್ಪ ಎಣ್ಣೆ ಕಾಯ್ಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಡಲೆ ಬೀಜಗಳನ್ನೆಲ್ಲ ಫಸ್ಟ್ ನೀಟಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ಇಲ್ಲಾಂದ್ರೆ ಬೇಗ ಫುಲ್ಲು ಅವೆಲ್ಲ ಫ್ರೈ ಆಗ್ಬಿಟ್ರೆ ಒಂದ್ ಸ್ವಲ್ಪ ಚೆನ್ನಾಗ್ ಅನ್ಸಲ್ಲ. ಸೊ ಹಾಗಾಗಿ ಸ್ಟಾರ್ಟಿಂಗ್ ಅಲ್ಲೇನೆ ಸ್ವಲ್ಪ ಹಾಕೊಂಡ್ಬಿಟ್ಟು ನೀಟಾಗಿ ಅದನ್ನ ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ, ಕಡಲೆ ಬೀಜ ಎಲ್ಲ ಹಾಕ್ತಾ ಇತ್ತು. ಲೋಹಿ ಅವರು ಸಹ ಬ್ಯಾಂಗ್ಳೂರಿಂದ ಬಂದಿದ್ರು. ಅಂಡ್ ಇವತ್ತು ಅವರು ಬ್ಯಾಂಗ್ಳೂರ್ ರಿಟರ್ನ್ ಹೋದ್ರು. ಮೇ ಬಿ ಎಲೆಕ್ಷನ್ ಟೈಮಲ್ಲಿ ಬರ್ಬೋದು ಅಂತ ಅನ್ಕೊಳ್ತೀನಿ. ಸ್ವಲ್ಪ ಅವ್ರು ಬಂದಾಗೆಲ್ಲ ಬೇಗ ಖುಷಿ ಆಗುತ್ತೆ, ಅವ್ರು ಹೋದಾಗ ಇಷ್ಟು ಬೇಗ ಟೈಮ್ ಆಯ್ತಾ ಅಂತಾನೆ ಅನ್ನಿಸ್ತಾ ಇರುತ್ತೆ. ಇನ್ನೇನ್ ಮಾಡಕ್ಕಾಗಲ್ಲ, ವರ್ಕ್ ಅಲ್ವಾ. ಸೊ ಹಂಗಾಗಿ ಹೋಗ್ಲೇಬೇಕು. ಸೊ ನೀಟಾಗಿ ಕಡಲೆ ಬೀಜ ಎಲ್ಲ ಫ್ರೈ ಆಗಿತ್ತು, ಅದನ್ನೆಲ್ಲ ಎತ್ತಿಟ್ಕೊಂಡು ಸ್ವಲ್ಪ ಕಡಲೆಬೇಳೆ ಅಂಡ್ ನೆಕ್ಸ್ಟ್ ಬೆಳ್ಳುಳ್ಳಿ ಅಂಡ್ ಮಸಾಲೆಗೆ ಏನೇನು ಹಾಕೊಂಡಿದ್ದೆ ಒಗ್ಗರಣೆ ಹಾಕೋದಕ್ಕೆ, ಕರ್ಬೇವು ಸೊಪ್ಪು ಅದನ್ನೆಲ್ಲ ಹಾಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಒಗ್ಗರಣೆನ ಮಾಡ್ಕೊಳ್ತಾ ಇದೀನಿ. ಕರ್ಬೇವು ಸೊಪ್ಪನ್ನ ಆದಷ್ಟು ನಾನು ಜಾಸ್ತಿನೇ ಬಳಸ್ತೀನಿ. ಎಲ್ಲ ತಂದಿಟ್ಕೊಂಡು ಡ್ರೈ ಮಾಡಿ ಇಟ್ಕೊಂಡಿರ್ತೀವಿ, ಇಲ್ಲಾಂದ್ರೆ ಕವರ್ಗೆ ಹಾಕಿ ಇಟ್ಕೊಂಡಿರ್ತೀವಿ. ನೆಕ್ಸ್ಟ್ ಮೆಣಸಿನ್ಕಾಯಿನ ಹಾಕೊಳ್ತಾ ಇದೀನಿ. ನಾವು ಡೈಲಿ ರುಟೀನ್ ಅಲ್ಲಿ ಕರ್ಬೇವು ಸೊಪ್ಪನ್ನ ಚೆನ್ನಾಗಿ ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಹೆಲ್ತ್ಗೆ ಎಲ್ಲ ತುಂಬಾ ಒಳ್ಳೇದು. ಸೊ ನಾನು ಅವಾಗವಾಗ ಹೇಳ್ತಾ ಇರ್ತೀನಿ. ನೆಕ್ಸ್ಟ್ ನಾನು ಸ್ವಲ್ಪ ಸಾಸಿವೆ ಅಂಡ್ ಜೀರಿಗೆ ಎಲ್ಲ ಲಾಸ್ಟಲ್ಲಿ ಹಾಕೊಳ್ತೀನಿ, because ಬೇಗ ಎಣ್ಣೆ ಎಲ್ಲ ಕಾಯ್ದಿರುತ್ತಲ್ವಾ, ಹಂಗಾಗಿ ಬೇಗ ಫ್ರೈ ಆಗ್ಬಿಡ್ತವೆ ಅಂತ ಅನ್ಕೊಂಡು ಲಾಸ್ಟಲ್ಲಿ ಹಾಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಈ ಪುಳಿಯೋಗರೆ ಅಯ್ಯಂಗಾರ್ ಅವ್ರದ್ದು ನಂಗೆ ತುಂಬಾ ಫೇವ್ರೇಟ್. ಒಂಥರ ಚೆನ್ನಾಗಿರುತ್ತೆ ಸ್ಮೆಲ್ ಅಂಡ್ ಟೇಸ್ಟ್ ಕೂಡ. MT ಅದು ಅಷ್ಟು ಇಷ್ಟ ಆಗಲ್ಲ. ಅಂಡ್ ಅದೊಂಥರ ಬೇಗ ಬೇಗ ಡ್ರೈ ಡ್ರೈ ತರ ಫೀಲ್ ಆಗ್ಬಿಡುತ್ತೆ ಒಗ್ಗರಣೆ ಹಾಕುವಾಗ ಹಾಕೊಂಡ್ರೆ. ಸೊ ಹಂಗಾಗಿ ನಾನು ಇವತ್ತು ಇದನ್ನ ತರಿಸಿದ್ದೆ. ಸ್ವಲ್ಪ ಒಗ್ಗರಣೆ ಹಾಕ್ತಾ ಇದ್ದಂಗೆ ಸ್ವಲ್ಪ ನಾನು ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ. ನೆಕ್ಸ್ಟ್ ಸ್ವಲ್ಪ ಬೆಲ್ಲ ಹಾಕೊಳ್ತಾ ಇದ್ದೀನಿ. ಬೆಲ್ಲ ಎಲ್ಲ ಹಾಕೊಂಡ್ರೆ ಒಂಥರ ಫ್ಲೇವರ್ ತುಂಬಾ ಚೆನ್ನಾಗಿ ಅನ್ಸುತ್ತೆ ಪುಳಿಯೋಗರೆ ಗೊಜ್ಜಿಂದು. ಹಂಗಾಗಿ ನಾನು ಬೆಲ್ಲನೇ ಯೂಸ್ ಮಾಡ್ತೀನಿ. ಒಬ್ಬರು ಸಕ್ಕರೆ ಹಾಕ್ತಾರೆ ಅನ್ಸುತ್ತೆ, ಬಟ್ ನಾನ್ ಸಕ್ಕರೆ ಎಲ್ಲ ಹಾಕೊಳ್ಳಲ್ಲ. ನಮ್ಮಲ್ಲಿ ಕಾಫಿಗೆ ಕರೆ ಬೆಲ್ಲನೇ ಯೂಸ್ ಮಾಡೋದು. ಅಂಡ್ ಸಕ್ಕರೆದು ಸ್ವಲ್ಪ ಕಮ್ಮಿ, ಯಾರು ಬಂದಾಗಷ್ಟೇ. ನೆಕ್ಸ್ಟ್ ಸ್ವಲ್ಪ ಅದು ಒಗ್ಗರಣೆ ಆದಂಗೆನೆ ಪುಳಿಯೋಗರೆ ಮಸಾಲೆನ ನೋಡಿ ಆ್ಯಡ್ ಮಾಡ್ಕೊಳ್ತಾ ಇದೀನಿ. ಇದಂತೂ ಸಖತ್ತು ಟೇಸ್ಟ್ ಇತ್ತು ಪುಳಿಯೋಗರೆ. ಏನೋ ಒಂಥರ ಈ ಹೋಟೆಲ್ಗಳಲ್ಲಿ ಅಥವಾ ಈ ಫಂಕ್ಷನ್ಸ್ ಗಳೆಲ್ಲ ಮಾಡ್ತಾರಲ್ವಾ, ಆ ತರ ಇತ್ತು. ನಂಗಂತೂ ತುಂಬಾ ಇಷ್ಟ ಪುಳಿಯೋಗರೆ ಎಲ್ಲ. ನಾನು ಬೇಕಾದ್ರೆ ಒಂದು 2 ಟೈಮ್ಸ್ ಅಲ್ಲ 3 ಟೈಮ್ಸ್ ತಿಂದ್ಬಿಡ್ತೀನಿ ಕೊಟ್ರೆ. ನೋಡಿ, ನೆಕ್ಸ್ಟ್ ನಾನು ಕಡಲೆ ಬೀಜನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಲಾಸ್ಟ್ ಅಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಏನು ತುಂಬಾ ಫ್ರೈ ಅಂತ ಅನ್ಸೋದಿಲ್ಲ. ಹಾಗಾಗಿ ಲಾಸ್ಟ್ ಅಲ್ಲಿ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂಡ್ ಅದಕ್ಕೆ ಇವಾಗ ಸ್ವಲ್ಪ ಹುಣಸೆ ಹಣ್ಣಿಂದು ರಸ ಹಾಕೊಂಡು ಸ್ವಲ್ಪ ಅಚ್ಕಾರದ ಪುಡಿ ಹಾಕೊಳ್ತಾ ಇದ್ದೀನಿ. Because ಇದು ಮೆಣಸಿನ್ಕಾಯಿ ಫುಲ್ಲು ಖಾರದ್ದು ಅಂತ ಅನ್ಕೊಂಡು ತಂದಿದ್ರು. ಫುಲ್ ಚಿಕ್ಕದಾಗಿ ಮೆಣಸಿನ್ಕಾಯಿ ಬರುತ್ತಲ್ಲ, ಚೋಟ್ ಮೆಣಸಿನ್ಕಾಯಿ, ಅದು ಫುಲ್ ಖಾರ ಇರುತ್ತೆ. ಅದನ್ನೊಂದು 3ರಿಂದ 4 ಹಾಕೊಂಡ್ರು ಸಾಕು, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ, ಬೇಗ ಹೆಚ್ಚುತ್ತೆ. ಬಟ್ ಈ ಮೆಣಸಿನ್ಕಾಯಿಗಳು ಅದೇ ರೀತಿ ಅಂತ ಕೊಟ್ಟಿದ್ದಾರೆ, ಬಟ್ ಅದು ಖಾರ ಇಲ್ಲ, ಹಂಗಾಗಿ ಎಷ್ಟು ಹಾಕೊಂಡ್ರು ಖಾರ ಆಗೋದಿಲ್ಲ. ಸೊ ಹಂಗಾಗಿ ನಾನು ಒಂದ್ ಸ್ವಲ್ಪ ಖಾರ ಪುಡಿನೂ ಹಾಕೊಂಡೆ. ಇವಾಗ ಇದಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಸ್ವಲ್ಪನೇ ನೀರ್ನ ಹಾಕೊಂತ ಮಿಕ್ಸ್ ಮಾಡ್ಕೊಂತ ಇದನ್ನ ಚೆನ್ನಾಗಿ ಕುದಿಸ್ಕೊಂಡ್ ಬಿಡ್ತೀನಿ. ರೈಸ್ ಹೆಂಗು ಆಲ್ರೆಡಿ ಕೂಗಿ ರೆಡಿ ಆಗಿತ್ತು. ಇವಾಗ ಮಳೆ ಎಲ್ಲ ಬಂದೇ ಇರುತ್ತಲ್ವಾ, ಸೊ ಅಪ್ಪಾಜಿ ಅಣ್ಣ ಎಲ್ಲರೂ ಬೇಗ ಹೊಲದ ಹತ್ರ ಹೋಗ್ತಾರೆ. ಅಂಡ್ ಔಷಧಿ ಹೊಡಿಬೇಕಿತ್ತು ಸ್ವಲ್ಪ, ಹಂಗಾಗಿ ಅವ್ರಿಗೆ ಬೇಗ ಮಾಡ್ಕೊಳ್ಳೋಣ ಅಂತ. ಇವಾಗ ಆಲ್ಮೋಸ್ಟ್ ಅದು ಆಗಿದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಗೊಜ್ಜನೇನ್ ಮಾಡಿಟ್ಟಿರ್ಲಿಲ್ಲ, ತಿಂಡಿಗೆಲ್ಲ ಕರೆಕ್ಟ್ ಆಯ್ತು. ಒಂದ್ ಸ್ವಲ್ಪ ಎತ್ತಿಟ್ಟಿದ್ದೆ ಅಷ್ಟೇನೆ. ಒಂದ್ ಪ್ಯಾಕೆಟ್ ತಗೊಂಡ್ಬಂದ್ರೆ ಒಂದ್ ಟೈಮ್ಗೆ ಆಗುತ್ತೆ. ಸೊ ಒಂದೆರಡು ಪ್ಯಾಕೆಟ್ ಎಲ್ಲ ತಗೊಂಡ್ಬಂದ್ರೆ ಆಲ್ಮೋಸ್ಟ್ ಸ್ವಲ್ಪ ಜಾಸ್ತಿನೇ ತೆಗ್ದಿಟ್ಬೋದು. ನೋಡಿ, ನೀಟಾಗಿ ಅದು ಬೆಲ್ಲ ಎಲ್ಲ ಕರಗ್ಲಿ ಅಂತ ಅನ್ಕೊಂಡು ನೀಟಾಗಿ ಕೈ ಆಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ರೆಡಿ ಆಗಿದೆ. ನೆಕ್ಸ್ಟು ಇದನ್ನ ನಾನು ರೈಸ್ಗೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಬನ್ನಿ ತೋರಿಸ್ತೀನಿ. ಆಲ್ರೆಡಿ ಕಲಸಿ ಇಟ್ಬಿಟ್ಟಿದ್ದೆ ರೈಸ್ಗೆ ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು. ಸ್ವಲ್ಪ ರೈಸ್ ಮೆತ್ತಗಾಗಿತ್ತು. ಅಂಡ್ ತಿಂಡಿಗೆ ಎಲ್ಲರಿಗೂ ಅಂತ ಪ್ಲೇಟ್ಸ್ ಎಲ್ಲ ಇಟ್ಬಿಟ್ಟು ನೀಟಾಗಿ ಸರ್ವ್ ಮಾಡ್ಕೊಳ್ಳೋಣ ಅಂತ ಹೇಳಿ ತಗೊಂಡಿದ್ದೀನಿ. ಪಾಪು ಅಷ್ಟರಲ್ಲಿ ಮಲಗಿ ಎದ್ದಿದ್ದ.
ನೋಡಿ ಇವಾಗ ಪಾಪು ಎದ್ದಿದ್ದಾನೆ, ತೋರಿಸ್ತೀನಿ ಹೆಂಗ್ ಆಟ ಆಡ್ತಿರ್ತಾನೆ ಅಂತ. ಬನ್ನಿ. ಅಂಡ್ ನೋಡಿ ನಂಗೊಂದು ಪಿಂಪಲ್ ಆಗ್ಬಿಟ್ಟಿದೆ ಮತ್ತೆ. ಇದಕ್ಕೆ ನೆಕ್ಸ್ಟ್ ಹೋಮ್ ರೆಮಿಡಿ ಮಾಡ್ಕೊಡ್ಬೇಕು. ಇವಾಗ ಫುಲ್ ಸಮ್ಮರ್ ಅಲ್ವಾ, ಹೀಟ್ ಜಾಸ್ತಿ ತರ. ಅಂಡ್ ನಾನಂತೂ ಜಾಸ್ತಿ ನೀರೆಲ್ಲ ಕುಡಿಯೋದನ್ನ ಇವಾಗ ಸ್ವಲ್ಪ ಸ್ಟಾಪ್ ಮಾಡಿದೀನಿ. ಸೊ ನೆಕ್ಸ್ಟ್ ಇಂದ ಕುಡಿಬೇಕು, ಯಾಕೋ ಕುಡಿಯಕ್ಕೆ ಆಗ್ತಾ ಇಲ್ಲ. ಸೊ ಬನ್ನಿ ತೋರಿಸ್ತೀನಿ ಅವ್ನು ಹೆಂಗ್ ಆಟ ಆಡ್ತಿರ್ತಾನೆ ಅಂತ. ಹಾಯ್ ಕಣ್ಣಮ್ಮ, ಹಾಯ್. ಇವಾಗ ಎತ್ಕೊಳ್ಳೋ ತನಕ ಬಿಡಲ್ಲ, ನಾನು ನೋಡಿದ ತಕ್ಷಣನೇ ಫುಲ್ ಅಮ್ಮ ಅಮ್ಮ ಅಂತ ಹೇಳ್ತಾನೆ. ನೋಡಿ ಹೆಂಗೆ ಮಾಡ್ತಿದ್ದಾನೆ ಅಂತ. ಹಾಯ್ ಚಿನ್ನಮ್ಮ, ಎತ್ಕೊಬೇಕಾ?
ಎತ್ಕೊಬೇಕು ಗಂಧ. ನೋಡಿ ನೋಡಿ, ಇನ್ನ ಎತ್ಕೊಳ್ಳೋದಂಗ ಬಿಡಲ್ಲ, ಫುಲ್ ಅಳ್ತಾನೆ, ಇಲ್ಲ ಅಂದ್ರೆ ಆಟ ಆಡ್ತಾ ಇರ್ತಾನೆ ಒಬ್ನೇ. ಬಾ, ಬನ್ನಿ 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 ಬನ್ನಿ. Get up, get up, get up, get up. ಚೆನ್ನಾಗಿ ನಿದ್ದೆ ಮಾಡ್ದ. ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿ ಮಲಗಿಸಿದ್ದೆ. ಮಾರ್ನಿಂಗ್ ಬೇಗನೆ ಒಂದ್ 9 o'clock 9:30ಗೆ ತಿನ್ಸಿ ಎಲ್ಲ ಆಮೇಲೆ ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ. ಸ್ವಲ್ಪ ಹಂಗ್ ಮಾಡಿದ್ರೆ ಲೇಟ್ ಆಗಿದೆ ಅಂತಾನೆ. ಸೊ ನೋಡಿ ಹೆಂಗ್ ಇದ್ ಮಾಡ್ತಾ ಇದ್ದಾನೆ ಅಂತ. ಕರ್ಕೊಂತೀನಿ ಬಂಗಾರಿ, ಬೇಕಾ? ಆಚೆ ಬರ್ತೀರಾ? ನೋಡಿ ಸೀರೆಲ್ಲ ಮಲಗ್ಸೋದು ಹಂಗೇನೆ, ಏನು ಆಗಲ್ಲ. ಅಯ್ಯೋ ಅಳ್ತಾ ಇದ್ದಾನೆ, ಫಸ್ಟ್ ಕರ್ಕೊಂಡ್ಬಿಡ್ತೀನಿ.
ಹಿಂದಿನ ದಿನ ಅಲ್ವಾ ಇವತ್ತು ವ್ಲಾಗ್ಸ್ ಹಾಕೋಕೆ ಅಂತ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದು. ಲೋಯಿ ಅವರು ಪಾಪು ಇದ್ದ ತಕ್ಷಣ ಬಂದಿದ್ರು. ಅವಾಗ ಅವರು ನೋಡಿ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಅವನ್ಗಂತೂ ಫುಲ್ಲು ಆಟ ಆಡಿಸಿದ್ರೇನೆ ಖುಷಿ, ಎಷ್ಟೊತ್ತಿಗೆ ಆಚೆ ಕರ್ಕೊಂಡು ಹೋಗ್ತಾರೆ ಅಂತೆಲ್ಲ ಇದ್ ಮಾಡ್ತಾ ಇರ್ತಾನೆ. ನೋಡಿ ಅವ್ರಪ್ಪ ಆಟ ಆಡಿಸ್ತಾ ಇದ್ದಾರೆ. ಫುಲ್ಲು ಮುಖ ಎಲ್ಲ ಪರ್ಚೋದು, ಕೂದಲೆಲ್ಲ ಇಟ್ಕೊಳ್ಳೋದು, ಆತರ ಎಲ್ಲ ಮಾಡ್ತಾನೆ, ಬಾಯಿಗೆಲ್ಲ ಕೈ ಹಾಕೋ ತರದ್ದು. ಅವ್ರು ಆಟ ಆಡಿಸ್ತಾ ಇದ್ರು, ನಾನು ಸುಮ್ನೆ ಕ್ಲಿಪ್ಪಿಂಗ್ಸ್ ತಗೊಂತಾ ಇದ್ದೆ. ಅಂಡ್ ಇವಾಗ ವಿಟಮಿನ್ D3 drop ಸ್ವಲ್ಪ ಕಮ್ಮಿ ಮಾಡಿದ್ದೆ, ಯೂಸ್ ಮಾಡ್ತಾ ಇರ್ಲಿಲ್ಲ. ಸೊ ಮತ್ತೆ ಇವಾಗ ತಂದಿದ್ದೀನಿ. ಅರೌಂಡ್ 1 to 2 years ಹಾಕ್ಲೇಬೇಕು ಅಂತ ಹೇಳಿದ್ದಾರೆ. ಅಂಡ್ ನಾನು ಇದೇನೆ ಫಿಗರೋ ಬೇಬಿ ಅವ್ರದ್ದೇನೆ ಬಾಡಿ ಲೋಷನ್ ಯೂಸ್ ಮಾಡ್ತಿದ್ದೀನಿ. ಸೊ ಸಂಜೆ ಆಗಿತ್ತು, ಊಟ ಎಲ್ಲ ಮಾಡ್ಕೊಂಡು ಎಲ್ಲರೂ ಹೊಲದ ಹತ್ರ ಹೋದ್ರು, ಅಪ್ಪಾಜಿ, ಲೋಹಿ ಅವರು ಅಂಡ್ ಅಣ್ಣ ಎಲ್ಲ. ಸೊ ನಾನು ಅಜ್ಜಿ ಎಲ್ಲ ಆಚೆ ಕಡೆ ಕೂತ್ಕೊಂಡಿದ್ವಿ. ಫುಲ್ ಶೆಕೆ ಅಂದ್ರೆ ಶೆಕೆ, ಮಳೆ ಬರಂಗಾಗಿತ್ತು. ನೆಕ್ಸ್ಟ್ ನಾನು ತೋರಿಸ್ತೀನಿ. ನಾನ್ ಸುಮ್ನೆ ಮೊಬೈಲ್ ಇಟ್ಕೊಂಡಿದ್ದೆ, ಅವ್ನು ಆಟ ಆಡ್ತಾ ಇದ್ದ. ನಮ್ಮ ಅಜ್ಜಿ ನೋಡಿ ನೋಡ್ತಾ ಇದಾರೆ. ಅವ್ನ್ ಕಣ್ಕಪ್ಪೆಲ್ಲ ನನ್ಗೆಲ್ಲ ಹಣೆಗೆ ಕೈಗೆಲ್ಲ ಹತ್ತು ಬಿಟ್ಟಿರುತ್ತೆ. ಫುಲ್ ಸ್ವೆಟ್ ಆಗ್ತಾನಲ್ವಾ, ಫುಲ್ ಬೇಗ ಹೋಗ್ಬಿಡುತ್ತೆ ಕಾಜಲ್. ಶೆಕೆಗಂತೂ ಒಳಗಡೆ ಇರೋದಕ್ಕೆ ಆಗಲ್ಲ, ಎಲ್ರು ಆಲ್ಮೋಸ್ಟ್ ಆಚೆ ಕಡೆನೆ ಕೂತಿರ್ತಾರೆ. ನೋಡಿ ಹುಣ್ಸೆಹಣ್ಣು ಸೀಸನ್ ಅಲ್ವಾ ಇವಾಗ, ಹುಣ್ಸೆಹಣ್ಣೆಲ್ಲ ಸ್ವಲ್ಪ ಇತ್ತು ಮಳೆ ಬರೋಷ್ಟರಲ್ಲಿ ಅಂತ ಕ್ಲೀನ್ ಮಾಡ್ಕೊಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಮೋಡ ಆಗಿತ್ತು ಅಂತ. ಸ್ವಲ್ಪ ನೈಟ್ ಅಲ್ಲಿ ಚೆನ್ನಾಗಿ ಮಳೆ ಬಂತು, ಅದಾದ್ಮೇಲೆ ಏನ್ ಬಂದಿರ್ಲಿಲ್ಲ, ಚೆನ್ನಾಗ್ ಮೋಡ ಆಗ್ಬಿಟ್ಟಿತ್ತು. ಹೆಂಗೋ ಮಳೆ ಬಂತಲ್ಲ, ಅದೇ ಒಂದ್ ತೃಪ್ತಿ. ಅವನಿಗೆಲ್ಲ ಹುಣ್ಸೆಹಣ್ಣೆಲ್ಲ ಎಳಿತಾ ಇದ್ದ. ಅವನಂತೂ ಒಳಗಡೆ ಇರೋದೇ ಇಲ್ಲ ಇವಾಗೆಲ್ಲ, ಫುಲ್ಲು ಆಚೆ ಕಡೆನೆ ಹೋಗೋದಕ್ಕೆ ಅಳ್ತಾನೆ ಇರ್ತಾನೆ, ಯಾರಾದ್ರೂ ಎತ್ಕೊಳ್ತಾನೆ ಇರ್ತೀವಿ. ಅಂಡ್ ನೈಟ್ ಅಲ್ಲಿ ಸ್ವಲ್ಪ ಏನಾದ್ರೂ ಸ್ನಾಕ್ಸ್ ತರ ಮಾಡೋಣ ಅಂತ ಹಸಿ ಚರ್ಮುರಿ ಮಾಡೋಣ ಅಂತ ನೋಡಿ ಎಲ್ಲ ಈರುಳ್ಳಿ, ಖಾರ ಪುಡಿ, ಒಂದ್ ಸ್ವಲ್ಪ ಖಾರ, ಕಡಲೆ ಬೀಜ ಅಂಡ್ ಕಾಯಿ ತುರಿ ಮತ್ತೆ ಏನು ಟೊಮೆಟೊ ಎಲ್ಲಾನು ಕಟ್ ಮಾಡಿ ಮಸಾಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಕೊಳ್ತಾ ಇದ್ದೀನಿ. ಕರೆಂಟ್ ಇರ್ಲಿಲ್ಲ, ಫೋನ್ ಬ್ಯಾಟ್ರಿ ಕೂಡ ಆಲ್ಮೋಸ್ಟ್ ಲೋ ಇತ್ತು. ಅದ್ರಲ್ಲೇನೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕೊಳಕ್ ಬೇಕು ಅಂತ ಕ್ಲಿಪ್ಪಿಂಗ್ಸ್ ತಗೊಂಡೆ. ಸೊ ನೋಡಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಏನಾದ್ರೂ ಕುಕಿಂಗ್ ಅಥವಾ ಏನಾದ್ರು ಕೆಲಸ ಮಾಡ್ಕೊಳ್ತಾ ಕ್ಲಿಪ್ಪಿಂಗ್ಸ್ ತಗೊಳ್ಳೋದು ತುಂಬಾ ತುಂಬಾ ಕಷ್ಟ ನನಗೆ. ಒಂದೊಂದ್ಸಲ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಎಷ್ಟೋ ಸಲ, ಹಂಗಾಗಿ ಎಷ್ಟೋ ಒಂದು ಕ್ಲಿಪ್ಪಿಂಗ್ಸ್ ಗಳನ್ನೇ ತಗೊಂಡಿರಲ್ಲ. ಸೊ ಪುರಿ ತರಿಸಿದ್ದೆ ನಮ್ಮ ಅಣ್ಣನ ಹತ್ರ, ಇಲ್ಲೇ ನಮ್ಮೂರಲ್ಲಿ ಅಂಗಡಿ ಸಿಗುತ್ತೆ, ಖಾಲಿ ಆಗ್ಬಿಟ್ಟಿತ್ತು. ಸುಮ್ನೆ ಬೇಜಾರಾಗುತ್ತಲ್ವಾ, ಕಾಫಿ ಜೊತೆ ಚೆನ್ನಾಗಿರುತ್ತೆ. ತುಂಬಾ ಲಾಂಗ್ ಟೈಮ್ ಆಗಿತ್ತು. ಅಂಡ್ ನನಗೆ ಮುಂಚೆ ಎಲ್ಲ ಶೀತ ಎಲ್ಲ ಆಗೋದು ಪಾಪುಗೆಲ್ಲ, ಇವಾಗ ಈ ತರದೆಲ್ಲ ತಿಂದ್ರೆ ಏನ್ ಅಷ್ಟೊಂದು ಶೀತ ಎಲ್ಲ ಆಗಲ್ಲ. ಸೊ ನಾನು ಕಮ್ಮಿ ತಿಂತೀನಿ, ಜಾಸ್ತಿ ಏನ್ ತಿನ್ನಕ್ ಹೋಗಲ್ಲ. ಸೊ ಎಷ್ಟು ಬೇಗ ಅಷ್ಟು ಪುರಿನೆಲ್ಲ ಮಂಡಕ್ಕಿ ಏನ್ ಹೇಳ್ತೀವಿ ಅದನ್ನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹಾಕೊಳ್ತಾ ಇದ್ದೀನಿ. ಒಂದ್ ಕೈಯಲ್ಲಿ ಫೋನ್ ಇತ್ತು, ಇನ್ನೊಂದ್ ಕೈಯಲ್ಲಿ ಸ್ನ್ಯಾಕ್ಸ್ ಮಾಡ್ತಾ ಇದ್ದೆ. ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ಸ್ವಲ್ಪ ಹೋಗ್ಬಿಟ್ಟಿದೆ ನೋಡಿ. ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಇದ್ರೆ ಚೆನ್ನಾಗಿರುತ್ತೆ. ಈ ಸೀಸನ್ ಅಲ್ಲಿ ನಮ್ಮನೆ ಫ್ರಿಡ್ಜ್ ಎಲ್ಲ ಇಲ್ವಲ್ಲ, ಸೊ ನಾವೇನ್ ತಂದಿಟ್ಕೊಳ್ಳಲ್ಲ. ಕ್ಯಾರೆಟ್ ತುರಿ ಎಲ್ಲ ಇದ್ರೆ, ಕ್ಯಾರೆಟ್ ಆಲ್ಮೋಸ್ಟ್ ತರ್ತಾನೆ ಇರ್ತೀವಿ ವೀಕ್ಲಿ ಒನ್ಸ್ ಆದ್ರೂ. ಬಟ್ ಖಾಲಿ ಆಗಿತ್ತು ಪಲ್ಯ ಎಲ್ಲ ಮಾಡ್ಬಿಟ್ಟು, ಹಂಗಾಗಿ ಇರೋದ್ರಲ್ಲೇ ಹಾಕಿ ಮಾಡಿದ್ದು. ಟೇಸ್ಟ್ ಇತ್ತು, ಪರವಾಗಿಲ್ಲ, ಏನು ಆ ತರ ತಿಂದ ಇರೋ ತರ ಇಲ್ಲ, ಏನಿರ್ಲಿಲ್ಲ. ನೋಡಿ, ಎಲ್ರಿಗೂ ಪ್ಲೇಟ್ಗೆ ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ಹೋಪ್ ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಹೊಸ ಕನ್ನಡ ಜೊತೆ ಒಂದು ಹೊಸ ವ್ಲಾಗ್ ಅಲ್ಲಿ ಸಿಗೋಣ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.